Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣದ ಬಗ್ಗೆ ಸರ್ಕಾರ ಇವಾಗ ಒಂದೆರಡು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅಂದರೆ ಯಾವಾಗ ಬಿಡುಗಡೆ ಮಾಡ್ತೀವಿ, ಇವಾಗ ಒಂದೆರಡು ಹೊಸ ಬದಲಾವಣೆಗಳನ್ನು ಕೂಡ ಮಾಡಿದ್ದಾರೆ. ಏನು ಆ ಬದಲಾವಣೆಗಳೇ ಮಾಡಿದ್ದಾರೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಜೊತೆಗೆ ಇಲ್ಲಿ ಕೆಲವರಿಗೆ ಒಂದು ಎರಡು ಕಂತು ಬಂದು ಇನ್ನು ನಾ ಮೂರು ನಾಲ್ಕು ಐದನೇ ಕಂತು ಆರನೇ ಕಂತು ಬಂದೇ ಇರಲಿಲ್ಲ, ಅವ್ರಿಗೂ ಕೂಡ ಇಲ್ಲಿ ಒಂದು ಗುಡ್ ನ್ಯೂಸ್ ಇದೆ. ಸೊ ಹಾಗಾಗಿ ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಸರ್ಕಾರ ಏನು ಹೇಳಿತ್ತು, ಡಿಸೆಂಬರ್ ಜನವರಿ ಟೈಮಲ್ಲಿ ನಾವು ಇನ್ನು ಮುಂದೆ ಪ್ರತಿ ತಿಂಗಳು ಮೊ ತಿಂಗಳ ಮೊದಲನೇ ವಾರದಲ್ಲೇ ಬಿಡುಗಡೆ ಮಾಡ್ತೀವಿ ಇನ್ನು ಅಂತ ಹೇಳಿದರು. ಅಂದರೆ ಗೃಹಲಕ್ಷ್ಮಿ ಹಣ ಆಗಲಿ, ಅನ್ನಭಾಗ್ಯ ಯೋಜನೆ ಹಣ ಆಗಲಿ ತಿಂಗಳ ಮೊದಲನೇ ವಾರದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಬಟ್ ಆದರೆ ಇವಾಗ ಎರಡನೇ ವಾರ ಕೂಡ ಇನ್ನೇನು ಮುಗಿಯೋಕ್ಕೆ ಬರ್ತಾ ಇದೆ, ಇನ್ನೂ ಕೂಡ ಬಿಡುಗಡೆ ಆಗಿಲ್ವಲ್ಲ, ಹಾಗಾದರೆ ಯಾವಾಗ ಬರುತ್ತೆ, ಇವಾಗ ಕೊಡ್ತಾರೋ ಇಲ್ವೋ ಇದೇ ತಿಂಗಳಲ್ಲಿ ಅಂತೇಳಿ ತುಂಬ ಜನಕ್ಕೆ ಡೌಟ್ ಆಗುತ್ತೆ. ಬಟ್ ಅದರಲ್ಲಿ ಸರ್ಕಾರ ಏನು ತಿಳಿಸ್ಕೊಟ್ಟಿದೆ ಅಂತಂದರೆ, ಇವಾಗ ಪ್ರತಿ ತಿಂಗಳು ಏನು ಮಾಡಬೇಕಂತಂದರೆ, ಇವಾಗ ಇಷ್ಟು ಹಣನ ಗೃಹಲಕ್ಷ್ಮಿ ಯೋಜನೆಗೆ ಬಿಡುಗಡೆ ಮಾಡಬೇಕಂದ್ರೆ ಅವರು ಒಂದು ಕೊಟೇಶನ್ನ ಹಾಕತ್ತಾರೆ. ಅಂದರೆ ಇಷ್ಟು ಜನ ಫಲಾನುಭವಿಗಳಿದ್ದಾರೆ, ಇಷ್ಟು ಜನ ಫಲಾನುಭವಿಗಳಿಗೆ ಇಷ್ಟು ಕೋಟಿ ಬಿಡುಗಡೆ ಮಾಡಬೇಕಂತೇಳಿ ಜಸ್ಟ್ ಒಂದು ಕೊಟೇಶನ್ನ ಹಾಕ್ಕೊಂಡು ಆ ರೀತಿಯಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಕಳಿಸ್ತಾರೆ. ಅಂದರೆ ಹಣಕಾಸು ಇಲಾಖೆಗೆ. ಹಣಕಾಸು ಇಲಾಖೆನವರು ಸರ್ಕಾರಕ್ಕೆ ಇಷ್ಟು ದುಡ್ಡನ್ನು ಬಿಡುಗಡೆ ಮಾಡ್ತಾರೆ, ಸರ್ಕಾರದವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡ್ತಾರೆ. ಅವರು ಎಲ್ಲ ಫಲಾನುಭವಿಗಳ ಖಾತೆಗೆ ಡೆಬಿಟಿ ಮುಖಾಂತರ ಹಾಕ್ತಾರೆ. ಇಲ್ಲಿ ಏನಾಗುತ್ತೆ ಅಂದರೆ ಪ್ರತಿ ತಿಂಗಳು ಕೂಡ ಚೇಂಜಸ್ ಆಗ್ತಾ ಹೋಗುತ್ತೆ, ವೇರಿ ಆಗ್ತಾ ಹೋಗುತ್ತೆ. ಇವಾಗ ಅಪ್ಲಿಕೇಶನ್ ಬಿಟ್ಟಿದ್ದಾರಲ್ವ, ಹೋದ ತಿಂಗಳಿಂದ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಏನಾಗುತ್ತೆ, ಅಪ್ಲಿಕೇಶನ್ ಹಾಕೋರ ಸಂಖ್ಯೆ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಇವು ಸ್ವಲ್ಪ ಡಿಲೇ ಆಗ್ತಾ ಇದೆ ಅಷ್ಟೇ. ಅಂದರೆ ಇವಾಗ ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಈ ತಿಂಗಳು ಹಣ ಪಡೆಯೋದಕ್ಕೆ, ಇವಾಗ ಹೋದ ತಿಂಗಳು ಆಚೆ ತಿಂಗಳಲ್ಲಿ ಒಂದು ಕೋಟಿ ಇದ್ದರು, ಹೋದ ತಿಂಗಳಲ್ಲಿ ಒಂದು ಕೋಟಿ ಐದು ಲಕ್ಷ ಜನ, ಈ ತಿಂಗಳು ಒಂದು ಕೋಟಿ ಹತ್ತು ಲಕ್ಷ ಜನ, ಈ ರೀತಿ ಚೇಂಜಸ್ ಆಗ್ತಾ ಹೋಗುತ್ತಲ್ವ. ಸೊ ಹಾಗಾಗಿ ಸರ್ಕಾರ ಪ್ರತಿ ತಿಂಗಳು ಕೂಡ ಕೊಟೇಶನ್ ಹಾಕಬೇಕಾಗುತ್ತೆ. ಇವಾಗ ಪ್ರತಿ ತಿಂಗಳು ಇಷ್ಟೇ ಜನ ಫಲಾನುಭವಿಗಳು ಅಂತ ಒಂದೇ ಸರಿ ಕೊಟೇಶನ್ ಹಾಕಿದರೆ ಅದ್ರ ಪ್ರಕಾರನೇ ಮಾಡ್ತಾ ಹೋಗ್ತಾರೆ. ಬಟ್ ಆದರೆ ಇಲ್ಲಿ ಪ್ರತಿ ತಿಂಗಳು ಚೇಂಜಸ್ ಮಾಡಬೇಕಲ್ವ ಕೊಟೇಶನ್ನ, ಹಾಗಾಗಿ ಸ್ವಲ್ಪ ಡಿಲೇ ಆಗುತ್ತೆ. ಇವಾಗ ಸರ್ಕಾರದವರು ಕೂಡ ಇಷ್ಟು ಫಲಾನುಭವಿಗಳ ಹಣ ಬೇಕು ಅಂತೇಳಿ ಕೊಟೇಶನ್ನ ಹಾಕಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದಾರಂತೆ. ಅವ್ರು ಇನ್ನೇನು ಹಣನ ಬಿಡುಗಡೆ ಮಾಡಬೇಕು, ಬಿಡುಗಡೆ ಮಾಡಿದ ತಕ್ಷಣ ಸರ್ಕಾರಕ್ಕೆ ಬರುತ್ತೆ. ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟರೆ ಅವರು ಕೊಟ್ಟಿದ್ದ ದಿನದಿಂದನೇ ಎಲ್ಲ ಫಲಾನುಭವಿಗಳ ಖಾತೆಗೆ ಪ್ರೊಸೆಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಡಿ ಬಿ ಟಿ ಮುಖಾಂತರ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಆದರೆ ಇಲ್ಲಿ ಒಂದು ಒಂದು ಹೊಸ ಬದಲಾವಣೆ ಏನು ಮಾಡಿದ್ದಾರೆ ಅಂತಂದರೆ, ಈಗ ಏನಾಗುತ್ತೆ ಅಂತಂದರೆ, ಇವಾಗ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣ ಬಿಡುಗಡೆ ಆಗಿದ್ದ ದಿನವೇ ಆಗಿ ಒಂದು ವಾರ ಒಂದು ಹತ್ತು ದಿನದವರೆಗೂ ಏನಾಗುತ್ತೆ, ಪ್ರೋಸೆಸ್ಸು ತುಂಬಾ ಸ್ಲೋ ಆಗಿ ನಡೆಯುತ್ತೆ. ಇವಾಗ ಸುಮಾರು ಜನ ಏನು ಅನ್ಕೋತೀರ, ಅವ್ರಿಗೆ ಬಂದಿದೆ ಇವ್ರಿಗೆ ಬಂದಿದೆ ನಮಗೆ ಬಂದಿಲ್ಲ ಅಂತೇಳಿ ಗಾಬರಿ ಆಗ್ತಾರೆ. ಅಂತಂದರೆ ನಮಗೆ ಬರುತ್ತೋ ಈ ತಿಂಗಳು ಇಲ್ವೋ ಅಂದರೆ ಸುಮಾರು ಜನಕ್ಕೆ ಏನಾಗ್ತಿದೆ ಅಂತಂದರೆ ಒಂದು ಎರಡು ತಿಂಗಳು ಬರುತ್ತೆ, ಮತ್ತೆ ಇನ್ನೊಂದು ಎರಡು ತಿಂಗಳು ಸ್ಟಾಪ್ ಆಗುತ್ತೆ, ಮತ್ತೆ ಇನ್ನೊಂದು ಎರಡು ತಿಂಗಳು ಬರುತ್ತೆ, ಈ ರೀತಿ ಆಗ್ತಾ ಇರೋದ್ರಿಂದ ನಮಗೂ ಈ ರೀತಿ ಆಗುತ್ತೋ ಏನು ಅಂತ ಹೇಳ್ಬಿಟ್ಟು ಸ್ವಲ್ಪ ಜನಕ್ಕೆ ಭಯ ಆಗೇ ಆಗುತ್ತಲ್ವ ಯೂಶ್ವಲಾಗಿ. ಸೊ ಆದರೆ ಇಲ್ಲಿ ಏನಾಗುತ್ತೆ ಅಂಥೇಳಿ ಸರ್ಕಾರದಿಂದನೇ ತಿಳಿಸಿದ್ದಾರೆ, ಬಿಡುಗಡೆ ಮಾಡಿ ಒಂದು ವಾರದವರೆಗೂ ಕೂಡ ಪ್ರೋಸೆಸ್ಸು ತುಂಬಾ ಸ್ಲೋ ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತಂತೆ. ಅಂದರೆ ಒಂದು ದಿನಕ್ಕೆ ಒಂದು ಎರಡು ಲಕ್ಷ ಜನ, ಮೂರು ಲಕ್ಷ ಜನ ಈ ರೀತಿ ಪ್ರೋಸೆಸ್ ಆಗ್ತಾ ಹೋಗುತ್ತೆ. ಇನ್ನೇನು ಎಲ್ಲ ಫಲಾನುಭವಿಗಳು ಮುಗಿಯೋದಕ್ಕೆ ಬಂದಿದೆ ಅನ್ನೋ ಲಾಸ್ಟ್ ಒಂದು ವಾರದಲ್ಲಿ ತುಂಬ ಫಾಸ್ಟಾಗಿ ಪ್ರೋಸೆಸ್ ಆಗುತ್ತಂತೆ. ಅಂದರೆ ಆವತ್ತು ಒಂದು ಹತ್ತು ಲಕ್ಷ ಜನ, ಒಂದು ಇಪ್ಪತ್ತು ಲಕ್ಷ ಜನ ಈ ರೀತಿಯಾಗಿ ಹಣ ಬರ್ತಾ ಹೋಗುತ್ತೆ. ಬಟ್ ಇಲ್ಲಿ ಒಂದು ತಿಳ್ಕೊಳ್ಳಿ, ಪ್ರೋಸೆಸ್ ಈಗ ಏಳನೇ ಕಂತಿನ ಹಣ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂದ ತಕ್ಷಣ ಸ್ವಲ್ಪ ಸ್ಲೋ ಆಗಿ ಬರ್ತಾ ಹೋಗುತ್ತೆ. ಅದು ಮುಗಿಯೋಕೆ ಬರುತ್ತಲ್ಲ ಆ ಟೈಮಲ್ಲಿ ತುಂಬಾ ಫಾಸ್ಟಾಗಿ, ಅಂದರೆ ಎಷ್ಟು ಜನ ಪೆಂಡಿಂಗ್ ಇರ್ತಾರೆ ಎಲ್ಲರಿಗೂ ಕೂಡ ಹಣ ಬರುತ್ತೆ ಅಂತ ಹೇಳಿ ಸರ್ಕಾರದಿಂದಲೇ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಕೆಲವ್ರಿಗೆ ಏನಾಗಿದೆ ಅಂತಂದರೆ ಒಂದು ಎರಡು ಕಂತು ಬಂದಿದೆ, ಇವಾಗ ಸ್ಟಾಪ್ ಆಗಿದೆ, ಇನ್ನು ಅವ್ರಿಗೆ ಒಂದು ಕಂತು ಕೂಡ ಬಂದಿಲ್ಲ. ಅವ್ರಿಗೂ ಕೂಡ ಸರ್ಕಾರದಿಂದ ಅವರಿಗೆ ಏನು ಪ್ರಾಬ್ಲಮ್ ಆಗಿದೆ, ಏನು ತೊಂದರೆ ಆಗಿದೆ ಅಂತೇಳಿ ಎಲ್ಲ ಪರಿಶೀಲನೆ ಮಾಡಿ ಇವಾಗ ಏಳನೇ ಕಂತಿನ ಜೊತೆಗೆ ಅವ್ರಿಗೂ ಕೂಡ ಎಷ್ಟು ಹಣ ಪೆಂಡಿಂಗ್ ಇದೆ ಎಲ್ಲನೂ ಕೂಡ ಹಾಕೊಡ್ತೀವಿ ಅಂತೇಳಿ ಸರ್ಕಾರದಿಂದ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಡ್ತಾರೆ ಕೊಟ್ಟಿದ್ದಾರೆ. ಯಾರು ಕೂಡ ವರಿ ಮಾಡ್ಕೊಬೇಡಿ. ಯಾರಿಗೆಲ್ಲ ಒಂದು ಎರಡು ಕಂತು ಬಂದು ಸ್ಟಾಪ್ ಆಗಿತ್ತು ಅವ್ರಿಗೆಲ್ಲರಿಗೂ ಕೂಡ ಏಳನೇ ಕಂತಿನ ಹಣದ ಜೊತೆಗೆ ನಿಮ್ಮ ಪೆಂಡಿಂಗ್ ಇರುವಂಥ ಹಣ ಎಲ್ಲ ಕೂಡ ನಿಮಗೆ ಬರುತ್ತೆ ಅಂತ ಹೇಳಿ ಇವತ್ತು ಸರ್ಕಾರದಿಂದ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ತುಂಬ ಜನಕ್ಕೆ ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಾ ಇತ್ತು, ಅವ್ರಿಗೂ ಕೂಡ ಅಷ್ಟೇ. ಇವಾಗ ಆರನೇ ಕಂತು ಐದನೇ ಕಂತಿಂದ ಯಾರಿಗೆಲ್ಲ ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಿತ್ತು ಅವ್ರಿಗೂ ಕೂಡ ಏಳನೇ ಕಂತಿನ ಹಣದ ಜೊತೆಗೆ ಎಷ್ಟು ಹಣ ಪೆಂಡಿಂಗ್ ಇದೆ ಎಲ್ಲ ಹಣನೂ ಕೂಡ ಹಾಕ್ತಾರಂತೆ. ಸೊ ಅವ್ರಿಗೂ ಕೂಡ ಯಾರು ಕೂಡ ಭಯ ಪಡಬೇಡಿ, ನಿಮಗೂ ಕೂಡ ಏಳನೇ ಕಂತಿನ ಹಣದ ಜೊತೆಗೆ ಬರುತ್ತೆ. ಇನ್ನು ಜೊತೆಗೆ ಇವಾಗ ಇನ್ನೊಂದು ಹೊಸ ಬದಲಾವಣೆ ಹೇಳಿದರು ಏನಂತಂದರೆ, ಇವಾಗ ನಿಮ್ಮ ಹತ್ರ ಎರಡು ಮೂರು ಅಕೌಂಟ್ ಇರುತ್ತೆ. ಇವಾಗ ಯೂಶ್ವಲ್ ಆಗಿ ಒಂದು ಕಂತಿಂದ ಆರನೇ ಕಂತವರೆಗೂ ಒಂದೇ ಅಕೌಂಟಿಗೆ ಹಣ ಬಂದಿರುತ್ತೆ. ಇವಾಗ ನೀವೇನಾದರೂ ಈ ಈ ತಿಂಗಳಲ್ಲಿ ಅಥವಾ ಹೋದ ತಿಂಗಳಲ್ಲಿ ಹೊಸದಾಗಿ ಬೇರೆ ಬ್ಯಾಂಕ್ ಅಕೌಂಟ್ ಏನಾದರೂ ಓಪನ್ ಮಾಡಿದ್ದೀರಾ ಅಂತಂದರೆ, ಅದು ಅಲ್ಲಿ ಏನಾದರೂ ಆಧಾರ್ ಲಿಂಕ್ ಮಾಡಿದ್ದೀರಾ ಅಂದರೆ ಆ ಇನ್ನು ಮುಂದೆ ಆ ಅಕೌಂಟಿಗೆ ಬರೋ ಚಾನ್ಸಸ್ಸು ಕೂಡ ಇರುತ್ತಂತೆ. ಈ ರೀತಿಯಾಗಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಇದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇವಾಗ ನೀವು ಯೂಶ್ವಲಾಗಿ ಒಂದೇ ಅಕೌಂಟಿಗೆ ಬರುತ್ತೆ ಬರ್ತಾ ಇರುತ್ತೆ. ಇವಾಗ ಹೊಸ ಅಕೌಂಟ್ ಮಾಡಿಸಿರ್ತೀರ, ಅದಕ್ಕೂ ಕೂಡ ಆಧಾರ್ ಲಿಂಕ್ ಮಾಡಿಸಿರ್ತೀರ, ನೀವು ಆ ಅಕೌಂಟಿಗೆ ಹಣ ಬಂದಿರುತ್ತೆ ಈ ತಿಂಗಳದ್ದು, ನಿಮಗೆ ಗೊತ್ತೇ ಆಗಲ್ಲ, ಓ ನಮಗೆ ಬಂದೇ ಇಲ್ಲ ಅಂತ ತಿಳ್ಕೊತೀರಾ. ಸೊ ಹಾಗಾಗಿ ಯಾರಾದರೂ ರೀಸೆಂಟಾಗಿ ಏನಾದರೂ ಅಕೌಂಟ್ ಓಪನ್ ಮಾಡಿಸಿದ್ದೀರಾ ಅಂತಂದರೆ ಅವರು ಕೂಡ ಹೊಸ ಅಕೌಂಟಿಗೆ ಬರುತ್ತೆ ಅಂತೇಳಿ ಇಲ್ಲಿ ಸರ್ಕಾರದಿಂದ ಅದನ್ನು ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಯಾರು ಕೂಡ ಗಾಬರಿ ಆಗಬೇಡಿ, ಹೊಸದಾಗಿ ಅಕೌಂಟ್ ಮಾಡಿದರೆ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇಷ್ಟೇ ಅಪ್ಡೇಟ್ಗಳು. ಅಂತಂದರೆ ಏಳನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಸರ್ಕಾರದಿಂದ. ಇನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಕೊಟೇಶನ್ನ ಕಳಿಸ್ಕೊಟ್ಟಿದ್ದಾರೆ. ಅವ್ರೇನಾದರೂ ಹಣ ಬಿಡುಗಡೆ ಮಾಡಿದ ತಕ್ಷಣವೇ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಶುರು ಆಗುತ್ತೆ. ನಾನು ಬಿಡುಗಡೆ ಆದ ತಕ್ಷಣವೇ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಮಾಹಿತಿಯಿಂದ ನಿಮ್ಗೆ ಸ್ವಲ್ಪನಾದರೂ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಉಪಯುಕ್ತ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ಸೊ ಎಲ್ಲರಿಗೂ ವಿಡಿಯೋ ನೋಡ್ತಿರುವಂಥ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.